ಜೀವನದಲ್ಲಿ ಸತತ ಪ್ರಯತ್ನದಿಂದ ಯಶಸ್ಸು ಕಾಣಬಹುದು. ನಿಷ್ಠೆ ಮತ್ತು ಏಕಾಗ್ರತೆಯಿಂದ ವಿಷಯಗಳನ್ನು ಗ್ರಹಿಸಿದರೆ ಉನ್ನತ ಮಟ್ಟದ ಪರೀಕ್ಷೆಗಳಲ್ಲಿ ಯಶಸ್ಸು ಸಾಧಿಸಬಹುದು ಎಂದು ದಾವಣಗೆರೆಯ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದ ಪ್ರವೀಣ್ ಆರ್ ನಾಯ್ಕ್ ಹೇಳಿದರು.
ಕುಮಟಾ ವಕೀಲರ ಸಂಘದಿಂದ ಹಮ್ಮಿಕೊಂಡ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ದಾವಣಗೆರೆಯ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದ ಪ್ರವೀಣ್ ಆರ್ ನಾಯ್ಕ್ ಅವರು, ಕಿರಿಯ ವಕೀಲರಿಗೆ ಮಾರ್ಗದರ್ಶನ ನೀಡಿದ ಅವರು, ಪ್ರತಿನಿತ್ಯ ಕನಿಷ್ಠ ಎರಡು ಗಂಟೆಯಾದರೂ ಕಾನೂನಿನ ವಿಷಯಗಳ ಬಗ್ಗೆ ಏಕಾಗ್ರತೆ ವಹಿಸಿ ಅಭ್ಯಾಸ ಮಾಡಬೇಕು. ಮುಂದೊಂದು ದಿನ ನಾನು ನ್ಯಾಯಾಧೀಶನಾಗುತ್ತೇನೆ ಎಂಬ ಛಲವಿರಬೇಕು. ಒಂದೇ ಸಲ ಫಲ ದೊರೆಯದಿದ್ದರೂ ತಿರುಗಿ ತಿರುಗಿ ಪ್ರಯತ್ನ ಮಾಡಿ ಗುರಿ ಮುಟ್ಟಬೇಕು ಎಂದರು. ವಕೀಲರ ಸಂಘದ ಅಧ್ಯಕ್ಷರಾದ ಆರ್ ಜಿ ನಾಯ್ಕ್ ಮಾತನಾಡಿ, ನ್ಯಾಯಾಧೀಶರಾದ ಪ್ರವೀಣ್ ಆರ್ ನಾಯ್ಕ್ ಅವರ ಯಶಸ್ಸು ನಮ್ಮ ವಕೀಲರ ಸಂಘಕ್ಕೆ ಹೆಮ್ಮೆಯ ವಿಷಯ. ಈಗ ಯುವ ವಕೀಲರಾಗಿ ಕಾರ್ಯನಿರ್ವಹಿಸುತ್ತಿರುವವರಿಗೆ ಅವರು ದಾರಿದೀಪವಾಗಿದ್ದಾರೆ. ಅವರಂತೆ ನೀವು ಕೂಡ ಸಾಧನೆಯನ್ನ ಮಾಡಿ ನ್ಯಾಯಾಧೀಶರಾಗಿ ವಕೀಲರ ಸಂಘಕ್ಕೆ ಕೀರ್ತಿ ತರಬೇಕು ಎಂದು ಕಿರಿಯ ವಕೀಲರಿಗೆ ಕಿರಿಮಾತು ಹೇಳಿದರು. ವಕೀಲರಾದ ಆನಂದು ನಾಯ್ಕ್, ಜಿಸಿ ನಾಯ್ಕ್, ಎನ್ಎಸ್ ಹೆಗಡೆ, ಅಶೋಕ್ ನಾಯ್ಕ್, ರಫೀಕ್ ಎಂಡಿ, ಜಯಂತ್ ನಾಯ್ಕ್ ಮುಂತಾದವರು ನ್ಯಾಯಮೂರ್ತಿ ಪ್ರವೀಣ್ ನಾಯ್ಕ್ ಅವರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷ ಎಂಎಸ್ ಭಟ್, ಹಿರಿಯ ವಕೀಲರಾದ H V Gaonkar, Y V Shanbhag, Ganesh Rao, ಬಿಡಿ ಶ್ರೀನಾಥ್, ಬಿಎಸ್ ಉಮಾನಂದ್, ಸಂಜಯ್ ಪಂಡಿತ್, ಅರವಿಂದ ನಾಯ್ಕ್, ಪ್ರಶಾಂತ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ವಸುಂಧರಾ ಶಾಸ್ತ್ರಿ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮಕ್ಕೆ ನಿಶಾಂತ್ ನಾಯ್ಕ್ ಸ್ವಾಗತಿಸಿದರು. ಮೀನಾಕ್ಷಿ ನಾಯ್ಕ್ ನಿರೂಪಿಸಿದರು. ಮಮತಾ ನಾಯ್ಕ್ ಅತಿಥಿಗಳ ಪರಿಚಯಿಸಿದರು. ನಾಗರಾಜ್ ಹೆಗಡೆ ವಂದಿಸಿದರು. Canara plus news, Kumta.